ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ police constable ಪರೀಕ್ಷೆಗೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊಂಡು ಬರೋಣ. ಸ್ನೇಹಿತರೆ, ಪೊಲೀಸ್ ಕಾನ್ಸ್ಟೇಬಲ್ಗೆ ಪರೀಕ್ಷೆಯ ಪಠ್ಯಕ್ರಮ ಏನಿರ್ತದ, ಅದೇ ರೀತಿ ಹಳೆ ಪ್ರಶ್ನೆ ಪತ್ರಿಕೆಗಳ ಪಾತ್ರವೇನು, ಪರೀಕ್ಷೆ ತಯಾರಿ ಯಾವ ರೀತಿ ಇರಬೇಕು, ಎಷ್ಟು ಓದಬೇಕು ಮತ್ತು ಏನನ್ನ ಓದಬೇಕು, ಅದೇ ರೀತಿ ನಾವು ಹೊಸ ನೇಮಕಾತಿ ಯಾವಾಗ ಆಗ್ತದ ಮತ್ತು ಯಾವ ಯಾವ ಬುಕ್ಸನ್ನು ಓದಿದ್ರೆ ನಾವು PC PSIಯನ್ನು ಪಾಸ್ ಆಗ್ತೀವಿ ಅಥವಾ ಸೆಲೆಕ್ಷನ್ ಲಿಸ್ಟಲ್ಲಿ ನಮ್ಮ ಹೆಸರು ಕುಂದಿರ್ತೀವಿ ಎಂಬುದನ್ನು ಇವತ್ತಿನ ವಿಡಿಯೋದ ಸಂಪೂರ್ಣ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಿ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ಆಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, police constable ಅಂದ್ರೆ ಇದರಲ್ಲಿ ನಾನಾ ರೀತಿಯ ವಿಧಗಳು ಕೂಡ ಇರ್ತಾವ. ಮೊದಲಿಗೆ ಇದಕ್ಕೆ ಸಂಬಂಧಿಸಿದಂತೆ ಪೊಲೀಸ್ ಕಾನ್ಸ್ಟೇಬಲ್ಗೆ ವಿದ್ಯಾರ್ಹತೆ ಏನಾಗಿರ್ಬೇಕು ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಇಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ಗೆ ಅದರಲ್ಲೂ ಸಿವಿಲ್ police constable ಅನ್ನು ಹೊರತುಪಡಿಸಿ ಉಳಿದ ಎಲ್ಲ police constable ಏನಾದರೂ ಅದಕ್ಕೆ SSLC ಆಗಿದ್ರೆ ಸಾಕು. ಆದರೆ ಸಿವಿಲ್ ಕಾನ್ಸ್ಟೇಬಲ್ ನೀವೇನಾದರೂ ಆಗಬೇಕಾಗಿತ್ತಪ್ಪ ಅಂದ್ರೆ ಅದಕ್ಕೆ ನಿಮ್ಮದು ಕಡ್ಡಾಯವಾಗಿ SSLC plus PUC ಆಗಿರಲೇಬೇಕು. ಅಥವಾ ನೀವು ITI ಮುಗಿಸಿರಿ ಅಥವಾ ಡಿಪ್ಲೊಮಾ ಮುಗಿಸಿರಿ, ITI ಮುಗಿಸಿದ ಅಭ್ಯರ್ಥಿಗಳಿಗೆ NIOS certificate ಕೂಡ ಬೇಕಾಗ್ತದ. ಹಾಗೆ ಹಂಗಂದ್ರೆ ಏನಂತೇಳಿ ಸಾಕಷ್ಟು ಅಭ್ಯರ್ಥಿಗಳಲ್ಲಿ ಗೊಂದಲ ಆಗಿರ್ತದ. ಇದಕ್ಕೆ ಸಂಬಂಧಿಸಿದಂತೆ ಆಲ್ರೆಡಿ NIOS certificate ಅಂದ್ರೆ ಏನು ಅಂತೇಳಿ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿರ್ತೀವಿ, ಅಥವಾ ಇನ್ನೊಂದು ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ತಿಳಿಸ್ಕೊಡ್ತೀವಿ ಅಂತ ಹೇಳ್ತಾ, ಈಗ ಯಾವುದೇ ರೀತಿಯ CAR ಆಗಿರಲಿ, DAR ಆಗಿರಲಿ ಅಥವಾ KSRP ಆಗಿರಲಿ, ವಾರ್ಡರ್ ಆಗಿರಲಿ, ಸಿವಿಲ್ ಅನ್ನು ಹೊರತುಪಡಿಸಿ ಉಳಿದೆಲ್ಲದಕ್ಕೂ SSLC pass ಆಗಿದ್ರೆ ನೀವು ಎಲಿಜಿಬಲ್ ಆಗಿರ್ತೀರ. ಇನ್ನು ನೆಕ್ಸ್ಟ್ ಆಯ್ಕೆ ವಿಧಾನ ಅಥವಾ ಯಾವ ರೀತಿ ಇರುತ್ತಪ್ಪ ಪರೀಕ್ಷೆ, ಯಾವ ರೀತಿ ಇರುತ್ತೆ, ಏನೇನೆಲ್ಲ ಇರುತ್ತೆ ಅಂತ ನೋಡಿದರೆ police constable ಹುದ್ದೆಗೆ ಮೊದಲಿಗೆ ಇಲ್ಲಿ ಎರಡು ರೀತಿಯ ಪರೀಕ್ಷೆ ಹಂತಗಳು ಇರ್ತವ. ಒಂದು ಲಿಖಿತ ಪರೀಕ್ಷೆ ಇರ್ತದ, ಒಂದು ದೈಹಿಕ ಪರೀಕ್ಷೆ ಇರ್ತದ. ನಾ ಹಾಗಿದ್ರೆ ಲಿಖಿತ ಪರೀಕ್ಷೆಗೆ ಸಂಬಂಧಿಸಿದಂತೆ ಏನೇನೆಲ್ಲ ಇರ್ತದ ಅಂತ ನೋಡೋದಾದ್ರ ಸ್ನೇಹಿತರೆ, ಲಿಖಿತ ಪರೀಕ್ಷೆಯಲ್ಲಿ ಕೇವಲ ಒಂದು ಪರೀಕ್ಷೆ ಮಾತ್ರ ಇರ್ತದ. ಅದು ಸಿವಿಲೇ ಆಗಿರಲಿ, DR ಆಗಿರಲಿ ಅಥವಾ KSRP ಆಗಿರಲಿ. ನೀವು PUC ಮೇಲಾದರೂ ಎಕ್ಸಾಮ್ ಅನ್ನ ಬರ್ರಿ ಅಥವಾ SSLC ಮೇಲಾದರೂ ಬರ್ರಿ, ಸಿವಿಲ್ ಆದರೂ ಅಥವಾ ಉಳಿದ ಎಲ್ಲ ಕಾನ್ಸ್ಟೇಬಲ್ ಆದರೂ ಅಥವಾ ಇಲ್ಲಿ ಕೇವಲ ಒಂದು ಪರೀಕ್ಷೆ ಮಾತ್ರ ಇರ್ತದ. ನಾ ಹಾಗಿದ್ರೆ ಇಲ್ಲಿ ಎಷ್ಟು ಪ್ರಶ್ನೆಗಳನ್ನ ನಮಗೆ ಕೊಡ್ತಾರಪ್ಪ ಅಂತ ಕೇಳಿದ್ರಿ, ಇಲ್ಲಿ ಒಟ್ಟು 100 ಪ್ರಶ್ನೆಗಳು ಇರ್ತಾವು. ಒಂದೊಂದು ಪ್ರಶ್ನೆಗೆ ಒಂದು ಅಂಕದಂತೆ ಇರ್ತದ. ಅಂದ್ರೆ 100 ಪ್ರಶ್ನೆ 100 ಅಂಕಗಳು. ಆದ್ರೆ ಇಲ್ಲಿ PSIಗೆ ಮತ್ತು ಉಳಿದ ಎಲ್ಲ ಇಲಾಖೆ SDA, FDA ಆಗಿರ್ಬೋದು, KS ಆಗಿರ್ಬೋದು, ವಿಲೇಜ್ ಅಕೌಂಟ್ಗೆ ಸಂಬಂಧಿಸಿದಂತೆ ನೋಡಿದ್ರೆ ಪರೀಕ್ಷೆಗಳೆಲ್ಲ ಎರಡೆರಡು ಇರ್ತಾವ. ಆದರೆ ನಮ್ಮ ಕೇವಲ ಪೊಲೀಸ್ ಕಾನ್ಸ್ಟೇಬಲ್ಗೆ ಇಲ್ಲಿ ಕೇವಲ ಒಂದು ಪರೀಕ್ಷೆ ಮಾತ್ರ ಇರ್ತದ. ಅದು ಬಂದು 100 ಪ್ರಶ್ನೆಗಳು, 100 ಉತ್ತರಗಳು. ನೀವು PSIಗೆ ಸಂಬಂಧಿಸಿದಂತೆ ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣ ತಿಳಿಸ್ಕೊಡ್ತೀನಿ. ಇಲ್ಲಿ ಸ್ವಲ್ಪ ಸ್ವಲ್ಪ PSIದು ಕೂಡ ಮ್ಯಾಟರ್ ಬರ್ತದ. ಆದರೆ PSIಗೆ ಮತ್ತು PCಗೆ ತುಂಬಾ ವ್ಯತ್ಯಾಸ ಕೂಡ ಇರ್ತದ, ಅದನ್ನು ಕೂಡ ನೀವು ಇಲ್ಲಿ ಗಮನಿಸಬಹುದಾಗಿರ್ತದ. ಹಾಗಿದ್ರೆ ಇಲ್ಲಿ 100 ಪ್ರಶ್ನೆ ಅಂತ ಆಯ್ತು, 100 ಅಂಕಗಳಂತ ಆಯ್ತು. ಇದಕ್ಕೆ ಬರೆದು ನಾವು ಎಕ್ಸಾಮ್ ಅನ್ನ ಬರೆಯಲು ಟೈಮ್ ಎಷ್ಟು ಬೇಕಪ್ಪ ಅಂದ್ರೆ ಇಲ್ಲಿ 90 ನಿಮಿಷಗಳ ಕಾಲ ಇರ್ತದ. ಅಂದ್ರೆ 1 ಗಂಟೆ 30 ನಿಮಿಷ ಇರ್ತದ. ಇಲ್ಲಿ ಕೇವಲ 1 ಗಂಟೆ 30 ನಿಮಿಷ. ಆದರೆ ಇಲ್ಲಿ ಎಲ್ಲ ಪ್ರಶ್ನೆಗಳು ಮಲ್ಟಿಪಲ್ ಚಾಯ್ಸ್ ಪ್ರಶ್ನೆಗಳು ಆಗಿರ್ತಾವ. ಇಲ್ಲಿ PCಗೆ ಯಾವುದೇ ರೀತಿಯ ರಿಟರ್ನ್ ಎಕ್ಸಾಮ್ ಇರುವುದಿಲ್ಲ. PSIಗೆ ಒಂದು ಪೇಪರು ರಿಟರ್ನ್ ಎಕ್ಸಾಮ್ ಇರ್ತದ, ಇದು ನಿಮಗೆ ಗೊತ್ತಿರಲಿ. ಇನ್ನು ಇಲ್ಲಿ ನೆಗೆಟಿವ್ ಮಾರ್ಕಿಂಗ್ ಇರ್ತದ ಅಂತ ಕೇಳಿದ್ರೆ ನೆಗೆಟಿವ್ ಮಾರ್ಕಿಂಗ್ ಕೂಡ ಇರ್ತದ. 0.25, 0.25 ನೆಗೆಟಿವ್ ಇರ್ತದ. ಅಂದ್ರೆ 4 ಪ್ರಶ್ನೆಗಳು ನೀವೇನಾದರೂ ತಪ್ಪು ಹಾಕಿದ್ರಂದ್ರ ಆನ್ಸರ್ನ ಬೇರೆ 4 ಆನ್ಸರ್ನ ತಪ್ಪಾಗಿ ಟಿಕ್ಕನ್ನ ಮಾಡಿದಂದ್ರೆ ನೀವು ಒಟ್ಟಾರೆಯಾಗಿ ತೆಗೆದುಕೊಂಡ ಅಂಕದಲ್ಲಿ ನಿಮ್ದು ಒಂದು ಅಂಕ ಹೋಗ್ತದ, ಅಂದ್ರೆ ನೆಗೆಟಿವ್ ಆಗ್ತದ. ಅಂದ್ರೆ ಪ್ರತಿ ಪ್ರಶ್ನೆಗೆ 0.25 ಅಂತ ಅಂಕನ ಕಡಿಮೆ ಮಾಡ್ಕೋತಾ ಬರ್ತಾರ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ದೈಹಿಕ ಪರೀಕ್ಷೆ ಯಾವ ರೀತಿ ಇರ್ತದ ಸ್ನೇಹಿತರೆ, police constable ಆಗಿರಲಿ ಅಥವಾ PSI ಆಗಿರಲಿ, ನೀವೇನಾದರೂ ಡಿಪಾರ್ಟ್ಮೆಂಟಿಗೆ ಪೊಲೀಸ್ ಗೃಹ ಇಲಾಖೆಗೆ ಸೇರ್ಬೇಕಂದ್ರೆ ಇಲ್ಲಿ ಪ್ರತಿಯೊಂದು ಯಾವುದೇ ರಿಕ್ವೈರ್ಮೆಂಟ್ ಆದರೂ ಕೂಡ ಇಲ್ಲಿ ನಿಮ್ದು ಕಡ್ಡಾಯವಾಗಿ ದೈಹಿಕ ಪರೀಕ್ಷೆ ಇರ್ತದ. ಯಾರ್ಯಾರೆಲ್ಲ ನಾ ಈಗ ಏನು ಹೇಳ್ತೀನಿಲ್ಲ, ಇದರಲ್ಲಿ ಏನಾದರೂ ನಿಮ್ದು ಹೈಟ್ ಕಡಿಮೆ ಇತ್ತಪ್ಪ ಅಂದ್ರೆ ಯಾರು ಕೂಡ ಇದನ್ನ ಅಟೆಂಡ್ ಮಾಡಕ್ ಹೋಗ್ಬೇಡ್ರಿ ಎಕ್ಸಾಮನ್ನ. ಸುಮ್ಮನೆ ಟೈಮ್ ವೇಸ್ಟ್ ಕೂಡ ಮಾಡಕ್ ಹೋಗ್ಬೇಡ್ರಿ. ಯಾಕಪ್ಪ ಅಂದ್ರೆ ನೀವು ಉಳಿದಿದ್ದೆಲ್ಲ ಇರ್ತಾವ, KS ಆದರೂ ಪ್ರಾಕ್ಟೀಸ್ ಮಾಡ್ಬೋದು, ವಿಲೇಜ್ ಅಕೌಂಟ್ ಆಗಿರ್ಬೋದು, SD FD, ಈ ರೀತಿ ಎಕ್ಸಾಮ್ ಅನ್ನ ನೀವು ಅಟೆಂಡ್ ಮಾಡಿದ್ರೆ ಇಲ್ಲಿ ದೈಹಿಕ ಪರೀಕ್ಷೆ ಇರುವುದಿಲ್ಲ. ಕೇವಲ ಇಲ್ಲಿ ರಿಟರ್ನ್ ಎಕ್ಸಾಮ್ ಇರ್ತದೆ. ಸ್ವಲ್ಪ ಎಕ್ಸಾಮ್ ಟಫ್ ಇರ್ತದ ಪೊಲೀಸ್ ಇಲಾಖೆಗೆ ಮತ್ತು ಉಳಿದ ಇಲಾಖೆಗೆ ಹೋಲಿಸಿ ನೋಡಿದ್ರೆ ಪೊಲೀಸ್ ಎಕ್ಸಾಮ್ದು ಈಸಿ ಇರ್ತದ ಕ್ವಶನ್ ಪೇಪರು, ಬಟ್ ಇಲ್ಲಿ ಫಿಸಿಕಲ್ ಇರ್ತದ. ಅದಕ್ಕಾಗಿ ನಾ ಏನಲ್ಲಿ ಹೇಳ್ತೀನಿ ನೋಡ್ರಿ, ಇಲ್ಲಿ ಪುರುಷ ಅಭ್ಯರ್ಥಿಗಳಿಗೆ ಇಲ್ಲಿ ಹೇಳ್ತಾ ಇರೋದು ರನ್ನಿಂಗ್ ಇರ್ತದ. ಮೊದಲಿಗೆ ಹೈಟ್ ಅನ್ನು ನೋಡ್ಕೊಂಡ್ ಬಂದ್ಬಿಡೋಣ. ಪುರುಷ ಅಭ್ಯರ್ಥಿಗಳಿಗೆ ಮಿನಿಮಮ್ ಅಂದ್ರೆ 160 ಸೆಂಟಿಮೀಟರ್ ಹೈಟ್ ಕಡ್ಡಾಯವಾಗಿ ಇರಬೇಕು. ಇನ್ನು ಮಹಿಳೆಯರಿಗೆ 157 ಸೆಂಟಿಮೀಟರ್ ಇರಬೇಕಾಗ್ತದ. ಮಹಿಳೆಯರು ಬಂದು ಇಲ್ಲಿ CRDRಗೆ ಎಕ್ಸಾಮ್ ಹಾಕಲಕ್ಕ ಬರಲ್ಲ, ಇದು ನಿಮಗೆ ಸರಿಯಾಗಿ ಗೊತ್ತಿರಲಿ. ಇಲ್ಲಿ ಇವರಿಗೆ ಮಹಿಳೆಯರಿಗೆ ಸಿವಿಲ್ ಮತ್ತು KSRP ವೃಂದದಲ್ಲಿ ಮಾತ್ರ ನೀವು ಇಲ್ಲಿ ಎಕ್ಸಾಮ್ ಅನ್ನ ಅಟೆಂಡ್ ಮಾಡಿ ಆಯ್ಕೆ ಆಗ್ಬೋದು. ಪುರುಷರಿಗೆ ಇಲ್ಲಿ ಜಾಸ್ತಿ ಚಾನ್ಸ್ ಇರ್ತದ. ಇಲ್ಲಿ ಪುರುಷರಿಗೆ KSRPಗೆ ಒಂದು ಪುರುಷರಿಗೆ 170 ಸೆಂಟಿಮೀಟರ್ ಹೈಟ್ ಇರಬೇಕು. ಉಳಿದ ಎಲ್ಲ ಇಲಾಖೆ police constable ಪರೀಕ್ಷೆಗೆ ನೀವೇನಾದರೂ ಎಕ್ಸಾಮ್ ಅಟೆಂಡ್ ಮಾಡ್ತಿದ್ರೆ ಮಿನಿಮಮ್ ಅಂದ್ರೆ 168ಕ್ಕಿಂತ ಹೆಚ್ಚಿನ ಹೈಟ್ ನಿಮ್ದು ಇರಬೇಕಾಗಿರ್ತದ ಪುರುಷರಿಗೆ. ಇನ್ನು ರನ್ನಿಂಗ್ ಇರ್ತದ, ರನ್ನಿಂಗ್ ಕೂಡ ಇರ್ತದ. ರನ್ನಿಂಗ್ ಎಷ್ಟು ಇರ್ತದಪ್ಪ ಅಂದ್ರೆ 1600 ಮೀಟರ್, ಪುರುಷರಿಗೆ 1600 ಮೀಟರ್ ರನ್ನಿಂಗ್ ಇರ್ತದ. ಇದನ್ನ 6 ನಿಮಿಷ 30 ಸೆಕೆಂಡಲ್ಲಿ ನೀವು ಓಡ್ಬೇಕಾಗ್ತದ. PSIಗೆ ಕೂಡ ರನ್ನಿಂಗ್ ಇರ್ತದ, ನಿಮ್ಗೆ ಗೊತ್ತಿರಲಿ. PSIಗೆ ಇಲ್ಲಿ 7 ನಿಮಿಷದವರೆಗೂ ಕೂಡ ಟೈಮ್ ಅನ್ನ ಕೊಡ್ತಾರೆ. ಆದ್ರೆ ಇಲ್ಲಿ PCಗೆ ಮಾತ್ರ ಇಲ್ಲಿ 6 ನಿಮಿಷ 30 ಸೆಕೆಂಡು ಅಂದ್ರೆ 1600 ಮೀಟರ್ನ ಓಡಬೇಕು. ನಮ್ಮ ಮಹಿಳಾ ಅಭ್ಯರ್ಥಿಗಳಿಗೆ ಎಷ್ಟು ಇರ್ತದಪ್ಪ ಅಂದ್ರೆ 400 ಮೀಟರ್ ಓಟ ಇರ್ತದ. ಅದನ್ನು ಬಂದು 2 ನಿಮಿಷದಲ್ಲಿ ನೀವು ಓಡ್ಬೇಕಾಗ್ತದ. ಸ್ನೇಹಿತರೆ, ಇದು ಒಂದು ಕೂಡ ನೆನಪಿರಲಿ. ಇಲ್ಲಿ ನಮ್ಮ ಪೊಲೀಸ್ PC ಕಾನ್ಸ್ಟೇಬಲ್ಗೆ ಸಂಬಂಧಿಸಿದಂತೆ ನೋಡೋದಾದ್ರೆ ಇಲ್ಲಿ ಮೊದಲಿಗೆ ಲಿಖಿತ ಪರೀಕ್ಷೆ ಇರ್ತದ. ಆದರೆ PSIನಲ್ಲಿ ಕೇವಲ ಮೊದಲಿಗೆ ಎಕ್ಸಾಮ್, ಮೊದಲು ಫಿಸಿಕಲ್ ಟೆಸ್ಟ್ ಆದ ನಂತರ PSIದು ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರ. ಇದು ನಿಮಗೆ ಗೊತ್ತಿರಲಿ. PCಗೆ ಮೊದಲಿಗೆ ಎಕ್ಸಾಮ್, ಎಕ್ಸಾಮ್ ಆದ ನಂತರ ಫಿಸಿಕಲ್ ಇರ್ತದ. ನೆಕ್ಸ್ಟ್ ಪುರುಷರಿಗೆ ಉದ್ದು ಜಿಗಿತ ಮತ್ತು ಎತ್ತರ ಜಿಗಿತ ಕೂಡ ಇರ್ತದೆ. ಎರಡರಲ್ಲಿ ಒಂದನ್ನು ಪಾಸ್ ಆದರೆ ಸಾಕಾಗ್ತದ. ಇಲ್ಲಿ ಉದ್ದ ಜಿಗಿತ ಅಂದ್ರೆ 3.8 ಮೀಟರ್ಗೆ ಕಡಿಮೆ ಇಲ್ಲದಂತೆ ನೀವು ಜಿಗಿಬೇಕಾಗಿರ್ತದೆ. ಇಲ್ಲಿ ಕೇವಲ 3 ಅವಕಾಶಗಳು ಮಾತ್ರ ಇರ್ತಾವ. ಅಂದ್ರೆ ಏನಾದರೂ ಓಡಿ ಬರುವಾಗ ಏನಾದರೂ ಪಾಲನ ಮಾಡಿದ್ರಂದ್ರೆ ಅಲ್ಲಿ 3 ಅವಕಾಶ ಇರ್ತಾವ. ಆ 3 ಅವಕಾಶದಲ್ಲಿ ನೀವು ಕೂಡ ಪಳ್ಳಿ ಜಿಗಿಯಕ್ಕೆ ಚಾನ್ಸ್ ಕೊಡ್ತಾರ. ಅದೇ ರೀತಿ ಎತ್ತರ ಜಿಗಿತ ಕೂಡ ಇರ್ತದ, 1.2 ಮೀಟರ್ ಅಷ್ಟು ಎತ್ತರ ಇರ್ತದ. ಇನ್ನು ಮಹಿಳಾ ಅಭ್ಯರ್ಥಿಗಳಿಗೆ ಉದ್ದ ಜಿಗಿತ 2.5 ಮೀಟರ್, ಅದೇ ರೀತಿ ಎತ್ತರ ಜಿಗಿತ 0.9 ಮೀಟರ್ ಇರ್ತದ. ಇದರಲ್ಲಿ ಎರಡರಲ್ಲಿ ಒಂದು ಪಾಸ್ ಆಗಿದ್ರೆ ಸಾಕಾಗ್ತದ. ಇನ್ನು ಅದೇ ರೀತಿಯಲ್ಲಿ ದೈಹಿಕ ಪರೀಕ್ಷೆಗೆ ಸಂಬಂಧಿಸಿದಂತೆ ಗುಂಡು ಎಸೆತ ಕೂಡ ಇರ್ತದ. ಪುರುಷರಿಗೂ ಕೂಡ ಇರ್ತದ, ಅದೇ ರೀತಿ ಮಹಿಳೆಯರಿಗೂ ಕೂಡ ಇರ್ತದ. ಪುರುಷರಿಗೆ ಗುಂಡು ಎಸೆತ 7.2 kg ಇರ್ತದ. ಅದನ್ನು ನೀವು 5.6 ಮೀಟರ್ಗೆ ಕಡಿಮೆ ಇಲ್ಲದಂತೆ ಒಗಿಬೇಕಾಗಿರ್ತದ. ಇಲ್ಲಿ ಕೂಡ 3 ಅವಕಾಶಗಳು ಮಾತ್ರ ಇರ್ತವ. ಮಹಿಳೆಯರಿಗೆ 4 kgಯ ಗುಂಡು ಇರ್ತದ. 3.7 ಮೀಟರ್ಗೆ ಕಡಿಮೆ ಇಲ್ಲದಂತೆ ಇಲ್ಲಿ 3 ಅವಕಾಶದಲ್ಲಿ ನೀವು ಒಗೆಯಬೇಕಾಗಿರ್ತದ. ಆರಾಮ್ ಈಸಿ ಇರ್ತದ, ಏನು ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಆರಾಮಾಗಿ ಕೂಡ ಒಗಿಬೋದು. ಇನ್ನು ಎದೆ ಸುತ್ತಳತೆ, ಎದೆ ಭಾಳ ಇಂಪಾರ್ಟೆಂಟ್ ಪುರುಷರಿಗೆ. ಸ್ನೇಹಿತರೆ, ಇಲ್ಲಿ ನೀವು ಮಿನಿಮಮ್ ಅಂದ್ರೆ ಎದೆ ಸುತ್ತಳತೆ ನಿಮ್ಮದು 81 ಸೆಂಟಿಮೀಟರ್ ಇರಬೇಕಾಗ್ತದ. ಅದೇ ರೀತಿ ಇಲ್ಲಿ ನೀವು 5 ಸೆಂಟಿಮೀಟರ್ವರೆಗೆ ಹಿಗ್ಗಿಸಬೇಕಾಗಿರ್ತದ. 5 ಸೆಂಟಿಮೀಟರ್ ಹಿಗ್ಗಿಸಿದಾಗ 86ಕ್ಕಿಂತ ಹೆಚ್ಚಿನ ಅಷ್ಟು ನೀವು ಅಂದ್ರೆ 5 ಸೆಂಟಿಮೀಟರ್ ಹಿಗ್ಗಿಸಿದ್ರೆ 86 ಆಗ್ಬೇಕು. 81 ಕಟಾಂಕಟಿ ಇದ್ರೂ ಕೂಡ ಇಲ್ಲಿ ಕರೆಕ್ಟ್ 5 ಸೆಂಟಿಮೀಟರ್ ಹಿಗ್ಗಿಸಿದ್ರೆ 86 ಆಗ್ತದ. ಇನ್ನು ಮಹಿಳೆಯರಿಗೆ ಅದೇ ರೀತಿ ಅವರಿಗೆ ತೂಕ ಇರ್ತದ, ಮಿನಿಮಮ್ ಅಂದ್ರೆ 45 kg ನೀವು ಇರಬೇಕಾಗ್ತದ. ಇನ್ನು ನೆಕ್ಸ್ಟ್ ಪುರುಷರ ಹೈಟ್ ಆಲ್ರೆಡಿ ಹೇಳಿದೀನಿ, 160 ಸೆಂಟಿಮೀಟರ್, ಮಹಿಳೆಯರದು 157 ಸೆಂಟಿಮೀಟರ್ ಆಗಿರ್ತದ. KSRPಗೆ 170 ಇರ್ತದ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ, ಇನ್ನು ನೆಕ್ಸ್ಟ್ ಸ್ನೇಹಿತರೆ ಲಿಖಿತ ಪರೀಕ್ಷೆ ಅಂತ ಹೇಳಿದ್ವಿ. ಲಿಖಿತ ಪರೀಕ್ಷೆಗೆ ಸಂಬಂಧಿಸಿದಂತೆ ಸಿಲೆಬಸ್ ಏನೇನು ಇರ್ತದೆ ಅಂತ ನೋಡೋದಾದ್ರೆ ಸ್ನೇಹಿತರೆ, ಇಲ್ಲಿ ಕರ್ನಾಟಕಕ್ಕೆ ಸಂಬಂಧಿಸಿದಂತೆ ಇತಿಹಾಸ ಇರ್ತದ. ನಮ್ಮ ಕರ್ನಾಟಕದ ರಾಜ್ಯ ಮನೆತನಗಳು, ನಮ್ಮ ಕರ್ನಾಟಕದ ಸಂಬಂಧಿಸಿದಂತ ಭೂಗೋಳ ಯಾವ ರೀತಿ ಇರ್ತದ, ಇದಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಸಿಲೆಬಸ್ ಇರ್ತದ. ಅದನ್ನು ಕೂಡ ನೀವು ಸ್ಟಡಿ ಮಾಡ್ಬೇಕಾಗಿರ್ತದ. ಇನ್ನು ಆಧುನಿಕ ಇತಿಹಾಸ ಇರ್ತದ, ಪ್ರಾಚೀನ ಇತಿಹಾಸ ಇರ್ತದ, ಕರ್ನಾಟಕದ ಭೂಗೋಳ, ಭಾರತದ ಭೂಗೋಳ, ವಿಜ್ಞಾನ ಮತ್ತು ತಂತ್ರಜ್ಞಾನ, ಕರ್ನಾಟಕ ಮತ್ತು ಭಾರತದ ಅರ್ಥಶಾಸ್ತ್ರ, ಭಾರತದ ಸಂವಿಧಾನ, ಅದರ ಜೊತೆಗೆ ಮಾನಸಿಕ ಸಾಮರ್ಥ್ಯ. ಇನ್ನು ಸಾಕಷ್ಟು ಅಭ್ಯರ್ಥಿಗಳು ಇಷ್ಟೆಲ್ಲ ಟಾಪಿಕ್ ಇದೆ ಅಂದ್ರೆ ಟಫ್ ಆಗ್ತದೆ ಎಕ್ಸಾಮ್ ಅಂತ ತಿಳಿದುಕೊಂಡಿರ್ತಾರೆ. ಸ್ನೇಹಿತರೆ, ಇದು ನಿಮ್ದು ಏನಿರ್ತದಲ್ಲ ಸ್ನೇಹಿತರೆ, ಈ ಸಿಲೆಬಸ್ ಏನಿದ್ರೆ ನೀವು 10ನೇ ತರಗತಿವರೆಗೆ ಏನು ಕಲ್ತಿದಾರ ಅದೇ ಇರ್ತದ, ಯಾವುದಕ್ಕಿಂತ ಹೆಚ್ಚಿಗೆ ಏನೂ ಇರಲ್ಲ. ಅದಕ್ಕಾಗಿ ಆದಷ್ಟು ನೀವು 6ನೇ ತರಗತಿಯಿಂದ 10ನೇ ತರಗತಿ ಅಥವಾ 12ನೇ ತರಗತಿವರೆಗೂ ಕೂಡ ನೀವು ಪುಸ್ತಕಗಳನ್ನ ಓದಬೇಕಾಗಿರ್ತದ. ಅದರಲ್ಲೂ ಯಾವುದಂದ್ರೆ ಸೋಷಿಯಲ್ ಸೈನ್ಸ್ ಅಥವಾ ಸಮಾಜ ವಿಜ್ಞಾನ ಅಥವಾ ವಿಜ್ಞಾನದ ಪುಸ್ತಕಗಳನ್ನು ನೀವು ಓದಬೇಕಾಗಿರ್ತದ. ಸ್ನೇಹಿತರಲ್ಲಿ ಸಾಕಷ್ಟು ಅಭ್ಯರ್ಥಿಗಳಿಗೆ ಏನು ಗೊತ್ತಾಗಿದೆ ಮಾನಸಿಕ ಸಾಮರ್ಥ್ಯಕ್ಕೆ. ಸ್ನೇಹಿತರಲ್ಲಿ ಮಾನಸಿಕ ಸಾಮರ್ಥ್ಯಕ್ಕಾಗಿ ಕೇವಲ ಒಂದು 6ರಿಂದ 8 ಪ್ರಶ್ನೆಗಳ ಒಳಗಡೆ ನಿಮ್ದ ಕ್ವಶನ್ಗಳು ಬರ್ತಾವ. ಅದೇ ರೀತಿ ವಿಜ್ಞಾನ ಮತ್ತು ತಂತ್ರಜ್ಞಾನಕ್ಕೂ ಅದೇ ರೀತಿ 6ರಿಂದ 8 ಪ್ರಶ್ನೆಗಿಂತ ಕಡಿಮೆನ ಇರ್ತಾವ, ಜಾಸ್ತಿ ಪ್ರಶ್ನೆಗಳನ್ನ ಕೇಳಲ್ಲ. ಅದಕ್ಕಾಗಿ ನೀವು ಉಳಿದಿದ್ದೆಲ್ಲವನ್ನು ಸಮಾಜ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಪ್ರಶ್ನೆಗಳು ಜಾಸ್ತಿ ಬರ್ತಾವ.
ಅದಕ್ಕಾಗಿ ನೀವು ಇಲ್ಲಿ ಕರ್ನಾಟಕ ಇತಿಹಾಸ, ಭೂಗೋಳ ಆಗಿರ್ಬೋದು, ಭಾರತ ಇತಿಹಾಸ, ಭಾರತದ ಭೂಗೋಳ, ಅದೇ ರೀತಿ ಇಲ್ಲಿ ನಿಮ್ದು ಏನಪ್ಪಾ ಅಂದ್ರೆ ಭಾರತದ ಸಂವಿಧಾನ ಕೂಡ ಇಂಪಾರ್ಟೆಂಟ್ ಆಗಿರ್ತದ. ಅದೇ ರೀತಿನ ಇದನ್ನ ಹೊರತುಪಡಿಸಿ ಕೂಡ ಒಂದಿಷ್ಟು ಪ್ರಶ್ನೆಗಳು ಬರ್ತಾ ಎಲ್ಲಿದಪ್ಪ ಅಂದ್ರೆ ನಮ್ಮ ನೀವು ಪೊಲೀಸ್ ಇಲಾಖೆಗೆ ಆಯ್ಕೆ ಆಗ್ತಿರ್ತಾರೆ. ಅದಕ್ಕಾಗಿ ಪೊಲೀಸ್ ಇಲಾಖೆಗೆ ಸಂಬಂಧಿಸಿದಂತೆ ಕೆಲವು ಮಾಹಿತಿಗಳನ್ನ ನೀವು ಕಲೆ ಹಾಕಿಕೊಂಡು ಓದಬೇಕಾಗ್ತದ. ಅಂದ್ರೆ ಪೊಲೀಸ್ ಇಲಾಖೆಯ ಸಂಕ್ಷಿಪ್ತ ಮಾಹಿತಿ ನಿಮಗೆ ಇರಬೇಕಾಗಿರ್ತದ. ಅದರಲ್ಲೂ ಭಾರತ ಸಂವಿಧಾನದಲ್ಲಿ ಯಾವ ವಿಧಿ ಏನನ್ನ ಕಾರ್ಯ ಮಾಡ್ತದ ಅಂತೇಳಿ ಅದು ಕೂಡ ಇಂಪಾರ್ಟೆಂಟ್ ಆಗಿರ್ತದೆ. ಅದನ್ನು ಕೂಡ ಸರಿಯಾದ ರೀತಿಯಲ್ಲಿ ಓದಬೇಕಾಗಿರ್ತದ. ಹಾಗಿದ್ರೆ ನಾವು ಎಷ್ಟು ದಿನಗಳವರೆಗೆ ನಾವು ಇದನ್ನ ಅಭ್ಯಾಸ ಮಾಡಿದ್ರೆ ನಾವು ಎಕ್ಸಾಮನ್ನು ಪಾಸ್ ಮಾಡ್ತೀವಿ ಅಂತ ಸಾಕಷ್ಟು ಅಭ್ಯರ್ಥಿಗಳು ಗೊಂದಲ ಇರ್ತದ. ಸ್ನೇಹಿತರೆ, ಇಲ್ಲಿ ನೋಡಿ, ಎಷ್ಟು ದಿನ ಓದ್ತೀರ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಿಮ್ಮ ಹೆಸರು ಅಲ್ಲಿ ನಿಮ್ದು ಲಿಸ್ಟಲ್ಲಿ ಇರಬೇಕಾಗ್ತದ. ನೀವು ಒಂದ ತಿಂಗಳಾದ್ರೂ ಓದಿ ಕೂಡ ಇದನ್ನ ಪೊಲೀಸ್ ಇಲಾಖೆ PC ಅನ್ನ ಪಾಸ್ ಆಗ್ಬೋದು, 3 ತಿಂಗಳು ಓದಿ ಕೂಡ ಪಾಸ್ ಆಗ್ಬೋದು, ಅಥವಾ 5-5 ವರ್ಷ ಗಂಟ್ಲೆ ಓದಿ ಕೂಡ ಪಾಸ್ ಆಗದೇ ಇರುವವರು ಇಲ್ಲಿ ಉದಾಹರಣೆ ಉಂಟು. ನಿಮ್ದು ಮಾನಸಿಕ ಸಾಮರ್ಥ್ಯದ ಮೇಲೆ ಇದ್ರದ್ದು ನೀವು ಆಯ್ಕೆ ಆಗೋದು ಬಿಡೋದು ಇರ್ತದ. ಯಾರೇ ಆಗಲಿ ಕೂಡ ಇಲ್ಲಿ 3 ತಿಂಗಳು ಕೂಡ ಮನಸ್ಸಿಂದ ಓದಿದ್ರೆ ನೀವು ಕೂಡ ಇಲ್ಲಿ ಈ PC exam ಅನ್ನ ಪಾಸ್ ಆಗ್ಬೋದು. ಆದರೆ ಈಗ ಮೊದಲಿಗೆ ಈಗ ನೋಡಿದ್ರೆ ಮೊದಲಿಗೆ ತುಂಬಾ ಈಸಿ ಕ್ವಶನ್ಗಳನ್ನ ಕೇಳ್ತೀವಿ PC ಅಲ್ಲಿ. ಆದ್ರೆ ಈಗ ಸ್ವಲ್ಪ ಇತ್ತೀಚಿನ ದಿನಗಳಲ್ಲಿ ಅಂದ್ರೆ 2019 ಅಥವಾ ಕೊರೋನಾ ಬ್ಯಾಚ್ ಆಫ್ಟರ್ ಈಗ ಕ್ವಶನ್ ಪೇಪರ್ಗಳು ನೋಡಿದ್ರೆ ಸ್ವಲ್ಪ ಡೆಪ್ತ್ ತೆಗಿಯಾಕತ್ತಾರ. ಅದಕ್ಕಾಗಿ ನೀವು ಮಿನಿಮಮ್ ಅಂದ್ರೆ ಒಂದು 6 ತಿಂಗಳಾದ್ರೂ ಕೂಡ ಇದಕ್ಕೆ ಸಂಬಂಧಿಸಿದಂತೆ ಸ್ಟಡಿಯನ್ನ ಮಾಡಬೇಕಾಗ್ತದ. ಹಾಗಿದ್ರೆ ಯಾವ ಯಾವ ಪುಸ್ತಕಗಳನ್ನು ಓದಬೇಕು, ಇದಕ್ಕೆ ಸಂಬಂಧಿಸಿದ ಒಂದೇ ಪುಸ್ತಕದಲ್ಲಿ ಎಲ್ಲ ಕೂಡ ಕವರ್ ಆಗಿದ್ದ ನೋಟ್ಸ್ ಏನಾರ ಇರ್ತಾವ, ಅದನ್ನ ಈಗ ತಿಳಿಸ್ಕೊಡ್ತೀವಿ ನೋಡಿ. ಸ್ನೇಹಿತರೆ, ಕೇವಲ 3 ತಿಂಗಳಲ್ಲಿ ಓದಿ ಕೂಡ ನೀವು PC ಗೆ ಆಯ್ಕೆ ಆಗ್ಬೋದು. ಹಾಗಿದ್ರೆ ಅಂಥ ನೋಟ್ಸ್ಗಳು ಯಾವ್ಯಾವಪ್ಪ ಅಂತ ನೋಡೋದಾದ್ರೆ,
ಸ್ನೇಹಿತರೆ, ನೀವೇನಾದರೂ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಓದ್ತಾ ಇದ್ದರೆ ಇಲ್ಲಿ ನಿಮಗೆ ಒಂದಿಷ್ಟು ನೋಟ್ಸ್ಗಳನ್ನು ಕೊಡಲಾಗ್ತದೆ. ಯಾರಿಗಾದರೂ ನೋಟ್ಸ್ಗಳು ಬೇಕಾಗಿತ್ತಪ್ಪ ಅಂದ್ರೆ ಯಾವ್ಯಾವ ನೋಟ್ಸ್ ಇದಪ್ಪ ಅಂದ್ರೆ ಸುಂದರ ಕೈ ಬರಹದ ನೋಟ್ಸ್ಗಳು ಇರ್ತಾವೆ. ಕರ್ನಾಟಕ ಇತಿಹಾಸ, ಆಧುನಿಕ ಇತಿಹಾಸ, ಪ್ರಾಚೀನ ಇತಿಹಾಸ, ಅದೇ ರೀತಿ ಕರ್ನಾಟಕ ಭೂಗೋಳ, ಭಾರತದ ಭೂಗೋಳ, ಪ್ರಪಂಚದ ಭೂಗೋಳ, ವಿಜ್ಞಾನ ಮತ್ತು ತಂತ್ರಜ್ಞಾನ, ಕರ್ನಾಟಕ ಮತ್ತು ಭಾರತದ ಅರ್ಥಶಾಸ್ತ್ರ, ಭಾರತದ ಸಂವಿಧಾನ, ಕನ್ನಡ ವ್ಯಾಕರಣ, ಇಂಗ್ಲೀಷ್ ವ್ಯಾಕರಣ, ಕಂಪ್ಯೂಟರ್ ಮತ್ತು ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದಂಥ ನೋಟ್ಸ್ಗಳನ್ನ ನೀಡಲಾಗ್ತದೆ. ಸ್ನೇಹಿತರೆ, ಎಲ್ಲ ವಿದ್ಯಾರ್ಥಿಗಳಿಗೆ ಉಪಯುಕ್ತ ಆಗುವಂತೆ ಕೇವಲ 200 ರೂಪಾಯಿ ದರದಲ್ಲಿ ಈ ನೋಟ್ಸನ್ನು ನೀಡಲಾಗ್ತದೆ. ಮೊದಲಿಗೆ ಇವರ ಬೆಲೆ ಬಂದು 1000 ರೂಪಾಯಿನ ನೀಡ್ತಾ ಇತ್ತು. ಈಗ ಎಲ್ಲ ಪ್ರತಿಯೊಬ್ಬ ಅಭ್ಯರ್ಥಿಗಳಿಗೂ ಯೂಸ್ ಆಗಲಿ ಅಂಥೇಳಿ ಕೇವಲ 200 ರೂಪಾಯಿಗಾಗಿ ನೀಡ್ತದೆ. ಇದು ಬಂದು ಕೇವಲ ಸಂಕ್ರಾಂತಿ ಆಫರ್ ಆಗಿರ್ತದೆ. ಕೇವಲ ಒಂದು 15 ದಿನಗಳ ಮಾತ್ರ ಇದು ಆಫರ್ ಇರ್ತದೆ. ಯಾರಿಗಾದರೂ ಈ ನೋಟ್ಸ್ಗಳು ಬೇಕಾಗಿತ್ತಪ್ಪ ಅಂದರೆ ಈ ಕೆಳಗಡೆ ಕಾಣುವ ನಂಬರನ್ನು ನೀವು ಸಂಪರ್ಕಿಸಿ ವಾಟ್ಸಪ್ ಮುಖಾಂತರ ನೋಟ್ಸ್ಗಳನ್ನ PDFನ್ನು ಪಡೆದುಕೊಳ್ಳಬಹುದಾಗಿರ್ತದೆ. ಈ ಆಫರ್ ಸಂಕ್ರಾಂತಿ ಮುಗಿದ ನಂತರ ಮತ್ತೆ ಮೊದಲ ಬೆಲೆಯಾದ 999ಕ್ಕೆ ನೀಡಲಾಗ್ತದೆ. ಅದಕ್ಕಾಗಿ ಆದಷ್ಟು ಈ ಆಫರ್ನ ಸದುಪಯೋಗ ಪಡಿಸಿಕೊಳ್ಳಿ ಅಂತ ಹೇಳ್ತಾ,
ಇನ್ನೂ ಕೆಲವು ಸ್ವಲ್ಪ ನೀವು ಓದಲೇಬೇಕಾಗಿರ್ತದೆ. ಅದು ಏನಪ್ಪ ಅಂದ್ರೆ ಹಳೆಯ ಪ್ರಶ್ನೆ ಪತ್ರಿಕೆಗಳು. ಸ್ನೇಹಿತರೆ, ಹಳೆಯ ಪ್ರಶ್ನೆ ಪತ್ರಿಕೆಗಳು ಎಷ್ಟು ಇಂಪಾರ್ಟೆಂಟ್ ಅಂದ್ರೆ ನೀವು ಯಾವುದೇ ರೀತಿ ಕಾಂಪಿಟೇಟಿವ್ ಎಕ್ಸಾಮ್ಗೆ ಬೇಕಾದಾದರೂ ನೀವು PCR ಆದರೂ ಹೋದ್ರಿ, PSI ಹೋದ್ರಿ, KAS ಹೋದ್ರಿ, ವಿಲೇಜ್ ಅಕೌಂಟ್ ಹೋದ್ರಿ, SDA ಹೋದ್ರಿ, FDA ಹೋದ್ರಿ, ಯಾವುದೇ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ಗೆ ಸಂಬಂಧಿಸಿ ನೀವೇನಾದರೂ ಸ್ಟಡಿ ಮಾಡ್ತೀರ, ನಿಮ್ಗೆ ಹಳೆಯ ಪ್ರಶ್ನೆ ಪತ್ರಿಕೆ ತುಂಬ ಇಂಪಾರ್ಟೆಂಟ್ ಆಗ್ತವ. ಯಾಕಪ್ಪ ಅಂದ್ರೆ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ಯಾಟರ್ನ ನೀವೇನಾದರೂ ನೋಡಿಕೊಂಡ್ರಂದ್ರೆ ಅಲ್ಲಿ ಮಿನಿಮಮ್ ಅಂದ್ರೆ ಒಂದು 35% ಪ್ರಶ್ನೆಗಳು ಬರ್ತಿರ್ತಾವ. ಈಗ 100 ಪ್ರಶ್ನೆಯಲ್ಲಿ ಮಿನಿಮಮ್ ಅಂದ್ರೆ ಒಂದು 35% ಪ್ರಶ್ನೆಗಳು ಎಲ್ಲೇ ರಿಪೀಟ್ ಆಗಿರ್ತಾವ. ಅದಕ್ಕಾಗಿ ಆದಷ್ಟನ್ನು ಓದಬೇಕು. ಕೆಲವೊಂದು ಸಾರಿ 50% ಕೂಡ ಪ್ರಶ್ನೆಗಳು ರಿಪೀಟ್ ಆಗಿರುವ ಚಾನ್ಸಸ್ ಕೂಡ ಇರ್ತದ. ಅದಕ್ಕಾಗಿ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನ ಓದಬೇಕು. ಹಾಗಿದ್ರೆ ಹಳೆಯ ಪ್ರಶ್ನೆ ಪತ್ರಿಕೆಗಳು ಎಲ್ಲಿ ಸಿಗ್ತಾವಂತ ನಾ ಸಾಕಷ್ಟು ಅಭ್ಯರ್ಥಿಗಳು ಗೊಂದಲ ಐತಿ. ಸ್ನೇಹಿತರೆ, ಹಳೆಯ ಪ್ರಶ್ನೆ ಪತ್ರಿಕೆಗಳು ನಿಮ್ಗೆ KM Suresh sir ಅವರು ಎಲ್ಲ ಪ್ರಶ್ನೆ ಪತ್ರಿಕೆಗಳು ಏನು PC ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನೆಲ್ಲ ರಿಕ್ವೈರ್ಮೆಂಟ್ ಆಗಿದೆ ನೋಡಿ, ಆ ರಿಕ್ವೈರ್ಮೆಂಟ್ಗೆ ಸಂಬಂಧಿಸಿದಂತೆ ಎಲ್ಲ ಪ್ರಶ್ನೆ ಪತ್ರಿಕೆಗಳು ಕೂಡ ಅವರ ಬಳಿ ಇರ್ತಾವ. ಅಂದ್ರೆ KM Suresh ಅವರು ವಿರಚಿತ ಪುಸ್ತಕ ಇದೆ, ಪ್ರಶ್ನೆ ಪತ್ರಿಕೆಗಳ ಮಾಲಿಕೆ ಅಂತೇಳಿ PC PSI. ಅದಕ್ಕಾಗಿ ಆ ಪ್ರಶ್ನೆ ಪತ್ರಿಕೆಗಳ ಮಾಲಿಕೆಯನ್ನು ತೆಗೆದುಕೊಂಡ್ರೆ ನೀವೇನಂದ್ರು KM Suresh sir ಅವರು ವಿರಚಿತ ಮಾಡಿರುವ ಪ್ರಶ್ನೆ ಪತ್ರಿಕೆಗಳ ಮಾಲಿಕೆ ಏನಿದೆಯಲ್ಲ ಅದನ್ನ ಮಿನಿಮಮ್ ಅಂದ್ರೆ 3 ಸಾರಿ ಆದರೂ ಕೂಡ ರಿಪೀಟ್ ಮಾಡಿ ನಿಮಗೆ ಹೆಚ್ಚಿನ ಸ್ಕೋರನ್ನು ಕೂಡ ನೀವು ಇಲ್ಲಿ PCಯಲ್ಲಿ PSIಯಲ್ಲಿ ಕೂಡ ನೀವು ಹೆಚ್ಚಿನ ಸ್ಕೋರನ್ನು ಮಾಡ್ಬೋದಾಗಿರ್ತದ. ಇನ್ನು ಸಾಕಷ್ಟು ಅಭ್ಯರ್ಥಿಗಳು ಎಷ್ಟು ಓದಬೇಕು, ಏನೇನ ಓದಬೇಕಂತ ಡೌಟ್ ಇರ್ತದೆ. ನಾನು ಈಗ ಆಲ್ರೆಡಿ ಹೇಳಿದೆ, ಸಿಲೆಬಸ್ಸಲ್ಲಿರುವ ಎಲ್ಲ ನೋಟ್ಸ್ಗಳನ್ನ ಕೇವಲ 200 ರೂಪಾಯಿಗಾಗಿ ನೀಡ್ತವೆ. ಅವನು ಎಲ್ಲರೂ ತೆಗೆದುಕೊಂಡ್ರಂದ್ರೆ ಅದಾದ ನಂತರ ಇಲ್ಲಿ ಹಳೆಯ ಪ್ರಶ್ನೆ ಪತ್ರಿಕೆ ಮಾಲಿಕೆ ಒಂದು ಕೂಡ ತೆಗೆದುಕೊಳ್ಳಬೇಕು. ಇದಾದ ನಂತರ ಪ್ರತಿದಿನ ಮಿನಿಮಮ್ ಅಂದ್ರೆ ಒಂದು 6ರಿಂದ 8 ಗಂಟೆಗಳ ಕಾಲ ನೀವು ಸ್ಟಡಿಯನ್ನ ಮಾಡಬೇಕು. ನೀವು ಸರಿಯಾದ ರೀತಿಯಲ್ಲಿ ಟೈಮ್ ಟೇಬಲನ್ನು ಮೇಂಟೈನ್ ಮಾಡಬೇಕು. ಟೈಮ್ ಟೇಬಲನ್ನು ಯಾವ ರೀತಿ ಹಾಕೋಬೇಕಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮಿನಿಮಮ್ ಅಂದ್ರೆ ಯಾವುದೇ ಒಂದೀಗ 6 ಸಬ್ಜೆಕ್ಟ್ ಅಂತ ಒಂದು ಡೈಲಿ ಒಂದು 6 ಸಬ್ಜೆಕ್ಟ್ ನಾವು ಓದ್ತೀನಪ್ಪ ಅಂದ್ರೆ 1 ಅವರ್ ಒಂದು ಸಬ್ಜೆಕ್ಟ್ ಓದಿ, ನೆಕ್ಸ್ಟ್ ಇನ್ನೊಂದು ಅವರ್ ಇನ್ನೊಂದು ಸಬ್ಜೆಕ್ಟನ್ನು ಓದಬೇಕು. ಹಾಗಿದ್ರೆ ಮಾತ್ರ ನೀವು ಅಲ್ಲಿ ಯಶಸ್ಸನ್ನು ಗಳಿಸಲು ಸಾಧ್ಯ. ಒಂದೇ ಸಬ್ಜೆಕ್ಟನ್ನು ನಾನು ಡೈಲಿ ಅದನ್ನ ಓದ್ತೀನಿ ಅದನ್ನ ಓದ್ತೀನಿ ಅಂದ್ರೆ ಇಲ್ಲಿ ನಿಮಗೆ ಬೇಸರ ಕೂಡ ಆಗ್ತದ. ಅದಕ್ಕಾಗಿ ಓದ್ತಿರ್ತಿರಲ್ಲ, ಆದಷ್ಟು ಸಬ್ಜೆಕ್ಟನ್ನು ಚೇಂಜ್ ಮಾಡಿ ಚೇಂಜ್ ಮಾಡಿ ಓದ್ರಿಂದ ಹೊಸ ಹೊಸದನ್ನ ಕಲಿತಾ ಹೋಗ್ತೀರಿ. ಕರ್ನಾಟಕ ಹಿಸ್ಟ್ರಿ ತೊಗೊಂಡ್ರೆ ಹೌದಾ ಗಂಗರು, ಬದಾಮಿ ಚಾಲುಕ್ಯರು ಮತ್ತು ರಾಷ್ಟ್ರಕೂಟರು ಇವರ ಬರ್ತಾರೆ ಒಳ್ಳೊಳ್ಳೆ. ಅದ ಸಾವು ನೋವು ಅಥವಾ ಗೆಲುವು ಸೋಲು ಇದನ್ನ ನೋಡೋದಾಗ್ತದೆ ವಿನಃ ಇಲ್ಲಿ ಹೊಸದನ್ನ ನಾವು ನೋಡೋಕ್ಕಾಗಲ್ಲ. ಅದಕ್ಕಾಗಿ ನೆಕ್ಸ್ಟ್ ಏನು ಮಾಡ್ಬೇಕಂದ್ರೆ ಮಾನಸಿಕ ಸಾಮರ್ಥ್ಯದ ಸಂಬಂಧಿಸಿದಂತೆ ಪ್ರಶ್ನೆಗಳನ್ನು ಬಿಡಿಸ್ತಾ ಹೋಗ್ಬೇಕು. ಅಲ್ಲಿ ಮೈಂಡ್ ಕೂಡ ನಿಮ್ದು ಶಾರ್ಪ್ ಆಗ್ತದೆ. ನೆಕ್ಸ್ಟ್ ನೀವು ಏನಾದರೂ ಬೇರೆದನ್ನ ಓದ್ತಿದ್ರೆ ಏಕಾಗ್ರತೆ ಕೇಂದ್ರೀಕೃತ ಆಗ್ತದೆ. ಅದಕ್ಕಾಗಿ ಆದಷ್ಟು ಸಬ್ಜೆಕ್ಟನ್ನು ಚೇಂಜ್ ಮಾಡಿ ಚೇಂಜ್ ಮಾಡಿ ಓದಬೇಕಾಗಿರ್ತದ. ನೆಕ್ಸ್ಟ್ ಹೊಸ ನೇಮಕಾತಿ ಯಾವಾಗತ್ತ ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತೀರಿ. ಸ್ನೇಹಿತರೆ, ನಿಮ್ದು ಸಾಕಷ್ಟು ದಿನಗಳ ನಂತರ ಇದನ್ನ ಹೇಳ್ತಾ ಬಂದಿದ್ದು. ಇಲ್ಲಿ ಕೇವಲ ಏನಪ್ಪಾ ಅಂದ್ರೆ 3 ತಿಂಗಳ ಒಳಗೆ ಟೈಮ್ ಅನ್ನ ಏನು ಕೊಟ್ಟಿದೆ ಒಳ ಮೀಸಲಾತಿಯನ್ನ ರೆಡಿಪಡಿಸಲು. ಈಗ ಒಳ ಮೀಸಲಾತಿ ಅಂತಿಮ ತೀರ್ಪು ಕೂಡ ಇನ್ನೇನು ಕೆಲವೇ ದಿನಗಳಲ್ಲಿ, ಅದರಲ್ಲೂ ಜನವರಿ 30ರ ನಂತರ ಬರ್ತದಂತ ಹೇಳಿದ್ದಾರೆ. ಜನವರಿ 30ರವರೆಗೂ ಯಾರಾದರೂ ಏನಾದರೂ ಈ ಒಳ ಮೀಸಲಾತಿಗೆ ಸಂಬಂಧಿಸಿದಂತೆ ಆಕ್ಷೇಪಣೆ ಏನಾದರೂ ಸಲ್ಲಿಸಿದಿತ್ತಂದ್ರೆ ಜನವರಿ 31ನೇ ತಾರೀಕು ಕೊನೆಯ ದಿನಾಂಕ ಆಗಿರ್ತದ. ಇದೆಲ್ಲ ಮುಗಿದ ನಂತರ ಅಂದ್ರೆ ಜನವರಿ 31 ಮುಗಿದ ನಂತರ ನಿಮ್ದು ಫೆಬ್ರವರಿ ಫಸ್ಟ್ ವೀಕ್ದಲ್ಲಿ ನಿಮ್ದು ನೇಮಕಾತಿ ಆಗ್ತಾವ. ಯಾವ್ಯಾವೆಲ್ಲ ಹಾಕಪ್ಪ ಅಂದ್ರೆ CRDR ಆಗಿರ್ಬೋದು, ಅದೇ ರೀತಿ KSRPದು ನೋಟಿಫಿಕೇಶನ್ ಆಗ್ತಾವ.
ಇನ್ನು ನೇಮಕಾತಿ ಆಗಿಂದ ನಿಮಗೆ ಕೇವಲ ಒಂದು 3 ತಿಂಗಳವರೆಗೂ ಮಾತ್ರ ಟೈಮ್ ಸಿಗ್ತದ. ಅಂದ್ರೆ ನೇಮಕಾತಿ ಆಗಿಂದ ಅಪ್ಲಿಕೇಶನ್ ಹಾಕಕ್ಕೆ 1 ತಿಂಗಳ, ಅದಾದ 2 ತಿಂಗಳಿಗೆ ನಂತರ ನಿಮ್ದು ಎಕ್ಸಾಮ್ ಕೂಡ ಇರ್ತದ. ಇನ್ನು ಕೇವಲ ಅಂದ್ರೆ 3ರಿಂದ 4 ತಿಂಗಳ ಒಳಗಡೆ ನಿಮ್ದು ಈಗ ಎಕ್ಸಾಮ್ ಕೂಡ ಬರ್ತಾವೆ. ಯಾವುದು CRDRದು ಮತ್ತು KSRPದು ಎಕ್ಸಾಮ್ ಡೇಟ್ ಬಿಡ್ತಾರ. ಇನ್ನು ಅದೇ ರೀತಿ PSIಗೆ ಏನಾದರೂ ಸ್ಟಡಿ ನಡೆಸೋರಿಗೆ PSIದು ಕೂಡ ನೇಮಕಾತಿ ಆಗಲಿದೆ. ಫೆಬ್ರವರಿಯಲ್ಲಿ ನೇಮಕಾತಿ ಆಗುತ್ತೆ. ಅದು ಒಂದು 300 PSI ನೇಮಕಾತಿ ಆಗ್ತದ. ಯಾರ್ಯಾರೆಲ್ಲ ಪೊಲೀಸ್ ನೇಮಕಾತಿಗೆ ಸಂಬಂಧಿಸಿದ ಸ್ಟಡಿಯನ್ನು ಮಾಡ್ಬೇಕಂತೀರ, ಈಗಲೇ ನೀವು ಸ್ಟಡಿಯನ್ನು ಸ್ಟಾರ್ಟ್ ಮಾಡಿ. ನೇಮಕಾತಿ ಇನ್ನೇನು ಕೆಲವೇ ದಿನಗಳಲ್ಲಿ ನೇಮಕಾತಿ ಕೂಡ ಆಗ್ತದ. ಇನ್ನು ಸಾಕಷ್ಟು ಅಭ್ಯರ್ಥಿಗಳು ಕೇಳಾಗ್ತದೆ ಯಾವ ಬುಕ್ಸನ್ನು ಓದಬೇಕು. ಸ್ನೇಹಿತರನ್ನ ಈಗ ಆಲ್ರೆಡಿ ಹೇಳಿದೆ, ವಿಷಯಕ್ಕೆ ಸಂಬಂಧಿಸಿದಂತೆ ನೋಟ್ಸ್ ಕೂಡ ಸಿಗ್ತಾವ ಅಂತ ಹೇಳಿ ಕೇವಲ 200 ರೂಪಾಯಿಗೆ ಆಫರ್ ಆಗಿ ನೀಡ್ತಾ ಇದ್ವಿ. ಕೇವಲ 200 ರೂಪಾಯಿಗೆ ನೀವು ನೋಟ್ಸನ್ನು ಪಡೆದುಕೊಳ್ಳಬಹುದು. ಅದೇ ರೀತಿ ಅದ್ರ ಜೊತೆಗೆ ಒಂದು ಓಲ್ಡ್ ಕ್ವಶನ್ ಪೇಪರ್ ಬ್ಯಾಂಕನ್ನು ತೆಗೆದುಕೊಳ್ಳಬೇಕು. ಇನ್ನು ಲಾಸ್ಟ್ ಮೂಮೆಂಟಲ್ಲಿ ಓದಬೇಕಾದ ಬುಕ್ಸ್ ಯಾವುದಪ್ಪ ಅಂದ್ರೆ ಇಲ್ಲಿ ನೀವು ಗರುಡ ಪುಸ್ತಕ ಆದರೂ ತೆಗೆದುಕೊಳ್ಳಬಹುದು, ನೂತನ GK ಆದರೂ ತೆಗೆದುಕೊಳ್ಳಬಹುದು, ಅದೇ ರೀತಿ ಪರಂ ಬುಕ್ ಆದರೂ ನೀವು ತೆಗೆದುಕೊಳ್ಳಬಹುದಾಗಿರ್ತದ. ಯಾಕಪ್ಪ ಈ ಬುಕ್ಸನ್ನು ಹೇಳಾಕತ್ತೀನಪ್ಪ ಅಂದ್ರೆ ನೀವು ಈಗ ಆಲ್ರೆಡಿ ಓದಿರ್ತೀರ. ಈಗ ಯಾವುದೇ ರೀತಿಯ ನೀವು ಈಗ ಡೀಟೇಲ್ಸ್ ನೋಟ್ಸನ್ನು ಓದಿರ್ತೀರ, ಅದಾದ ನಂತರ ಕ್ವಶನ್ ಬ್ಯಾಂಕನ್ನು ಕೂಡ ಓದಿರ್ತೀರ. ಈ ಪರಂ ಬುಕ್ ಆಗಿರಲಿ ಅಥವಾ ಗರುಡ ಆಗಿರಲಿ ಅಥವಾ ಅದೇ ರೀತಿ ನಿಮ್ಮದು ನೂತನ GK ಆಗಿರಲಿ, ಇವರಲ್ಲಿ ಶಾರ್ಟ್ಕಟ್ ಫಾರ್ಮ್ ಇದೆ. ಕೇವಲ ರಿವಿಷನ್ ಪರ್ಪಸ್ ಆಗಿ ಈ ಪುಸ್ತಕಗಳನ್ನು ಓದಬೇಕು. ಇದೇ ಪುಸ್ತಕ ಓದಿ ನಾವು PC PSI ಹಾಕಿನಂದ್ರೆ ಅದು ಅಸಾಧ್ಯ ಆಗಿರ್ತದೆ. ಅದಕ್ಕಾಗಿ ಮೊದಲಿಗೆ ಡೀಟೇಲ್ಸ್ ನೋಟ್ಸನ್ನು ಓದಬೇಕಾಗ್ತದೆ. ನೀವೇನಾದರೂ PSIಗೆ ಅಂತಲೇ ಸ್ಟಡಿ ಮಾಡ್ತಿದ್ರ ಪ್ರತಿಯೊಂದು ಸಬ್ಜೆಕ್ಟಿಗೆ ಸಂಬಂಧಿಸಿದಂತೆ ಪುಸ್ತಕಗಳನ್ನ ಬೇರೆ ಬೇರೆ ರೀತಿಯಲ್ಲಿ ಪುಸ್ತಕಗಳನ್ನ ತೆಗೆದುಕೊಂಡು ಓದಬೇಕಾಗಿರ್ತದ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನೋಟ್ಸ್ ಏನಾದರೂ ಬೇಕಾಗಿತ್ತಪ್ಪ ಅಂದ್ರೆ ಈಗ ಆಲ್ಮೋಸ್ಟ್ ನೀವೆಲ್ಲ ಏನೇನೆಲ್ಲ ಸಿಲೆಬಸ್ ಇರ್ತದಂತ ನೋಡಿದ್ರಿ PC ಮತ್ತು PSIಗೆ ಸಂಬಂಧಿಸಿದಂತೆ. ಅದೇ ರೀತಿ ನೀವು ಯಾವುದೇ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಏನಾದರೂ ಸ್ಟಡಿ ನಡೆಸ್ತಿದ್ದಂದ್ರೆ ಇವು ಇಂಪಾರ್ಟೆಂಟ್ ಆಗಿರ್ತಾವೆ. ಇವೆಲ್ಲ ಸಿಲೆಬಸ್ನಲ್ಲಿರುವ ನೋಟ್ಸ್ಗಳಾಗಿರ್ತಾವೆ. ಸ್ನೇಹಿತರೆ, ನೀವು ನೋಡಿರ್ಬೋದು, ಇಲ್ಲಿ ನಮ್ಮ PCಗೆ ಇಲ್ಲಿ ಯಾವುದೇ ರೀತಿಯ ಕನ್ನಡ ವ್ಯಾಕರಣ, ಇಂಗ್ಲೀಷ್ ವ್ಯಾಕರಣ, ಕಂಪ್ಯೂಟರ್ಗೆ ಸಂಬಂಧಿಸಿದಂತೆ ಯಾವುದೇ ರೀತಿಯ ಸಿಲೆಬಸ್ ಇರಲ್ಲ. ಇದು ನಿಮಗೆ ಸ್ಪಷ್ಟವಾಗಿ ಗೊತ್ತಿರಲಿ. ಇವು ಬಂದು ನಿಮಗೆ ವಿಲೇಜ್ ಅಕೌಂಟ್ಗೆ ಇರ್ತದ, ಅದೇ ರೀತಿ SDಗೆ ಇರ್ತದ, FDಗೆ ಇರ್ತದ, ಅದೇ ರೀತಿ PSI ಇರ್ತದ, KSಗೂ ಕೂಡ ಇರ್ತದ. ಇಲ್ಲಿ PCಗೆ ಇಲ್ಲಿ ಕೇವಲ ಇಲ್ಲಿ ಏನಿದೆಲ್ಲ ಇವು ಮಾತ್ರ ನಿಮ್ದು ಇಲ್ಲಿ ಸಿಲೆಬಸ್ ಅಲ್ಲಿ ಇರ್ತಾವ. ಅದಕ್ಕಾಗಿ ಇವು ನೋಟ್ಸ್ ಏನಾದರೂ ಬೇಕಾಗಿತ್ತಂದ್ರೆ ಕೇವಲ 200 ರೂಪಾಯಿಗಾಗಿ ನೀಡ್ತದ. ಇನ್ನು ಮೊದಲಿಗೆ ಏನೋ ಸಾಕಷ್ಟು ಅಭ್ಯರ್ಥಿಗಳು ತೆಗೆದುಕೊಂಡಾಗ ಇದರ ಬೆಲೆ 999 ಅಥವಾ 1000 ರೂಪಾಯಿ ಆಗಿತ್ತು. ಈಗ ಮಕರ ಸಂಕ್ರಾಂತಿ ಆಫರ್ ಅಥವಾ ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಅನುಕೂಲ ಆಗಲಿ ಅಂತ ಕೇವಲ 200 ರೂಪಾಯಿಗಾಗಿ ನೀಡ್ತದ. ಯಾರಿಗಾದರೂ ಈ ನೋಟ್ಸ್ಗಳು ಬೇಕಾಗಿತ್ತಪ್ಪ ಅಂದ್ರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಬಹುದಾಗಿರ್ತದ. ಕೇವಲ ವಾಟ್ಸಪ್ ನಂಬರ್ ಇರ್ತದೆ. ವಾಟ್ಸಪ್ ಮುಖಾಂತರ ನೀವು ಅವರನ್ನು ಸಂಪರ್ಕಿ ಮೆಸೇಜ್ ಮಾಡಿದ್ರಂದ್ರೆ ಈ ನೋಟ್ಸ್ಗೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾರೆ. ಇವು ಬಂದು PDF ಫಾರ್ಮ್ನಲ್ಲಿ ಇರ್ತಾವ. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.